Tumakuru Delight Energy Private Limited ಅಭಿವೃದ್ಧಿ ಸಾಮಾಜಿಕ ಸೇವಾ ಸಂಸ್ಥೆ ತುಮಕೂರು ಇವರುಗಳ ಸಹಯೋಗದಿಂದ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಉಚಿತ ಸೋಲಾರ್ ದೀಪ ವಿತರಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಶೆಟ್ಟಿಹಳ್ಳಿ ಬೈಪಾಸ್ನ ಬಸವೇಶ್ವರ ಟ್ರೇಡರ್ಸ್ ಹತ್ತಿರ ವಾಸವಿರುವ ಕಟ್ಟಡ ಕಾರ್ಮಿಕರ ಬಡ ಮಕ್ಕಳಿಗೆ ಉಚಿತ ಸೋಲಾರ್ ದೀಪವನ್ನ ನೀಡುವ ಮೂಲಕ ಈ ಕಾರ್ಯಕ್ರಮವನ್ನು ತುಮಕೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಂತಪ್ಪ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮವನ್ನ ಕುರಿತು ಮಾತನಾಡಿದ ಅವರು, ಎಲ್ಲಾ ಮಕ್ಕಳು ಶಾಲೆಯಿಂದ ಹೊರಗುಳಿಯಬಾರದು. ಒಂದರಿಂದ ಹತ್ತನೇ ತರಗತಿಯವರೆಗೆ ಕಡ್ಡಾಯವಾಗಿ ಶಿಕ್ಷಣವನ್ನ ಪಡೆಯಬೇಕು. ಸರ್ಕಾರವು ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ, ಮೊಟ್ಟೆ, ಬಾಳೆಹಣ್ಣು, ಚುಕ್ಕಿ, ಯೂನಿಫಾರ್ಮ್, ಪಠ್ಯ ಪುಸ್ತಕಗಳನ್ನ ಉಚಿತವಾಗಿ ಸರ್ಕಾರ ನೀಡುತ್ತಿದೆ. ಎಲ್ಲರ ಮಕ್ಕಳು ಕಡ್ಡಾಯವಾಗಿ ಶಾಲೆಗೆ ಹೋಗಬೇಕು ಎಂದರು. ನಂತರ ಈ ಕಾರ್ಯಕ್ರಮವನ್ನು ಕುರಿತು ತುಮಕೂರು ಜಿಲ್ಲಾ ಕಾರ್ಮಿಕ ಅಧಿಕಾರಿಯಾದ ತೇಜಾವತಿಯವರು, ಎಲ್ಲ ಕಾರ್ಮಿಕರು ಕಾರ್ಮಿಕರ ಕಾರ್ಡ್ಗಾಗಿ ನಿಮ್ಮ ಹತ್ತಿರದ ಗ್ರಾಮ ಒನ್ ಅಥವಾ ಸಿಎಸ್ಸಿ ಕೇಂದ್ರಗಳಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಿ ಇದರ ಉಪಯೋಗವನ್ನ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು. ಬೇರೆ ಜಿಲ್ಲೆಗಳಿಂದ ಬಂದಂತಹ ಕಾರ್ಮಿಕರು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು. ನಂತರ ಇಲಾಖೆಯು ಪರಿಶೀಲನೆಯನ್ನ ಮಾಡಿ ಅರ್ಹ ಫಲಾನುಭವಿಗಳಿಗೆ ಕಾರ್ಮಿಕರ ಕಾರ್ಡ್ ಅನ್ನ ನೀಡಲಾಗುತ್ತಿದೆ ಮತ್ತು ಕಾರ್ಮಿಕರ ಇಲಾಖೆಗೆ ಸಿಗಬಹುದಾದ ಸೌಲಭ್ಯದ ಬಗ್ಗೆ ಮಾಹಿತಿಯನ್ನ ತಿಳಿಸಿದರು. ಮೈ ಚಾನ್ಸ್ ಫೌಂಡೇಶನ್ ಕರ್ನಾಟಕ ರಾಜ್ಯ ಸಂಚಾಲಕರಾದ ವಿನಯ್ ಕುಮಾರ್ ಶಿರೋಳ ಮಾನವ ಕಳ್ಳ ಸಾಗಾಣಿಕೆಯ ಬಗ್ಗೆ ಪೋಷಕರ ಮತ್ತು ಮಕ್ಕಳಿಗೆ ಮಾಹಿತಿಯನ್ನ ನೀಡಿದರು. ನಂತರ ಸಾಮಾಜಿಕ ಸೇವಾ ಸಂಸ್ಥೆಯ ನಿರ್ದೇಶಕ ನರಸಿಂಹಮೂರ್ತಿ ಅವರು ಮಾತನಾಡಿ, ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ರಾತ್ರಿ ಹೊತ್ತು ರಾತ್ರಿ ಪಾಠವನ್ನ ಅಭಿವೃದ್ಧಿ ಸಾಮಾಜಿಕ ಸೇವಾ ಸಂಸ್ಥೆ ಎಂದು ಮಾಡುತ್ತಿದೆ ಹಾಗೂ ಎಂಟರಿಂದ ಹತ್ತನೆಯ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನ ನೀಡಲಾಗುತ್ತಿದೆ. ಸ್ಕಿಲ್ ಡೆವಲಪ್ಮೆಂಟ್ ಇನ್ನು ಮುಂತಾದ ಸೌಲಭ್ಯಗಳನ್ನು ಅಭಿವೃದ್ಧಿ ಸಾಮಾಜಿಕ ಸೇವಾ ಸಂಸ್ಥೆಯಲ್ಲಿ ಪಡೆಯಬಹುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಅಭಿವೃದ್ಧಿ ಸಾಮಾಜಿಕ ಸೇವಾ ಸಂಸ್ಥೆಯ ಕಾರ್ಯದರ್ಶಿ ಮಂಜುಳಾ ವಿನಯ್ ಶಿರೋಲ್, ಐದರ್, ಅಭಿವೃದ್ಧಿ ಸಾಮಾಜಿಕ ಸೇವಾ ಸಂಸ್ಥೆಯ ಶಿವರಾಜು, ಗುಡಿಸಲಿನ ಹಲವಾರು ಗ್ರಾಮಸ್ಥರು, ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಯಶಸ್ವಿಯಾಗಿ ಅವರೆಲ್ಲರಿಗೂ ಕೂಡ ಡಿಲೈಟ್ ಪ್ರೈವೇಟ್ ಲಿಮಿಟೆಡ್ನ ಸೋಲಾರ್ ದೀಪಗಳನ್ನು ನೀಡಲಾಯಿತು. ವರದಿ ಅನಿಲ್ ಕುಮಾರ್ ಎನ್, ತುಮಕೂರು.
ನಾನು ನರಸಿಂಹಮೂರ್ತಿ ಫ್ರಮ್ ಅಭಿವೃದ್ಧಿ ಸೊಸೈಟಿ ಫಾರ್ ಸೋಷಿಯಲ್ ಡೆವಲಪ್ಮೆಂಟ್, ತುಮಕೂರಿಂದ. ನಾವು ಇವತ್ತು ಕನ್ಸ್ಟ್ರಕ್ಷನ್ ವರ್ಕರ್ ಚಿಲ್ಡ್ರನ್ಸ್ಗೆ, ನಾವು ಮೊದಲು ಈವ್ನಿಂಗ್ ಟ್ಯೂಷನ್ ಕ್ಲಾಸ್ ಮಾಡ್ತಿದ್ವಿ. ಅವರಿಗೆ ಹೆಚ್ಚಿಂದು ನಮ್ಮ ಅಂಕಗಳು ಗಳಿಸ್ಲಿಕ್ಕೋಸ್ಕರ, ಮಾರ್ಕ್ಸ್ ಹೆಚ್ಚಿಗೆ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಸಂಜೆ ಹೊತ್ತು ಮ್ಯಾಥ್ಸು, ಇಂಗ್ಲೀಷು ಸೈನ್ಸ್ನ ಅವರಿಗೆ ಹೇಳ್ಕೊಡ್ತಿದ್ವಿ. ಅದ್ರ ಜೊತೆಗೆ ಪ್ರತಿದಿನ ನಮ್ಮ ವಾಲಂಟಿಯರ್ಸ್ ಹೋಗಿ ಅವ್ರು ಕ್ಲಾಸ್ ಮಾಡ್ತಿದ್ರು. ಅವ್ರು ಕ್ಲಾಸ್ ಮಾಡುವಾಗ ಅವರಿಗೆ ತುಂಬ ದೀಪದ್ದು ಮತ್ತು ಬೆಳಕದ್ದು ತೊಂದರೆ ಇತ್ತು. ಹಂಗಾಗಿ ನಾವು ಡಿ ಲೈಟ್ ಕಂಪ್ನಿಯವ್ರನ್ನ ಅಪ್ರೋಚ್ ಮಾಡಿದ್ವಿ. ಡಿ ಲೈಟ್ ಕಂಪ್ನಿಯವರು ನಮಗೆ ಅವ್ರ ಕಂಪ್ನಿಯಿಂದ ಉಚಿತವಾಗಿ ಫ್ರೀ ಆಫ್ ಕಾಸ್ಟಲ್ಲಿ ನಮಗೆ ಡಿ ಲೈಟ್ ಲೈಟ್ಸ್ನ ಸಪೋರ್ಟ್ ಮಾಡಿದರು. ಹಾಗಾಗಿ ನಾವು ಇವತ್ತು ಆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಇನ್ನೂರಕ್ಕೂ ಹೆಚ್ಚಿನ ಮಕ್ಕಳು, ಅರೌಂಡ್ ಟೂ ಹಂಡ್ರೆಡ್ ಚಿಲ್ಡ್ರನ್ಸು ಮತ್ತು ಅವ್ರ ಪೇರೆಂಟ್ಸ್ ಬಂದಿದ್ದರು. ಹಾಗಾಗಿ ಆ ಮಕ್ಕಳಿಗೆ ನಾವು ಇವತ್ತು ಲೈಟ್ಸ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅಲ್ಲಿ ಈ ಕಾರ್ಯಕ್ರಮ ಏನಕ್ಕೋಸ್ಕರ ಅಂದರೆ, ಅವರು ಉನ್ನತ ಮಟ್ಟದ ಅವರ ಎಜುಕೇಷನ್ ಇಂಪ್ರೂವ್ಮೆಂಟ್ಸ್ಗೆ ಹೆಚ್ಚಿನ ಅಂಕ ಗಳಿಸಿ ಉನ್ನತ ಸ್ಥಾನಕ್ಕೆ ಹೋಗಲಿ ಅನ್ನೋದು ಒಂದು, supporting of their education. Second ಒಂದು, ಅವ್ರಿಗೆ ಲೇಬರ್ ಕಾರ್ಡ್ ಮಾಡಿಸೋದ್ರ ಬಗ್ಗೆ ಮತ್ತು ಅವ್ರಿಗೆ ಹೆಲ್ತಿನ ಬಗ್ಗೆ, ಹೈಜೀನ್ ಮತ್ತು ಹೆಲ್ತಿನ ಬಗ್ಗೆ ಹೇಳೋದು. ಮತ್ತು ಈ ಸಮಯದಲ್ಲಿ ನಾವು ಅವ್ರಿಗೆ ಸಂಜೆ.
ಪಕ್ಕದ್ದೇ ನಮ್ಮ ಆಫೀಸು, ಡಿಸ್ಟ್ರಿಕ್ಟ್ ಕೋರ್ಟ್ ಪಕ್ಕದ.
ಆ ಕೋರ್ಟ್ ತಕ ಲೇಬರ್ ಆಫೀಸ್ ಮ್ಯಾಗಡೆಗೆ ಐತಿ.
ಹಾಂ, ಈಗ ನಿಮ್ದು ಆಧಾರ್ ಕಾರ್ಡಲ್ಲಿ ರಾಯಚೂರು ಅಡ್ರೆಸ್ ಇರೋದ್ರಿಂದ ತಮ್ಮದು ಆ ರಾಯಚೂರಲ್ಲಿನೇ ಮಾಡಿಸ್ಕೋಬೇಕು ಕಾರ್ಡನ್ನು.
ಹಾಂ ಹಾಂ
ನಿಮ್ದು ರಾಯಚೂರು ಇನ್ಸ್ಪೆಕ್ಟರ್ ಲಾಗಿನ್ಗೆ ಹೋಗುತ್ತೆ, ಅಲ್ಲಿ ಅವ್ರು ಅಪ್ರೂವ್ ಮಾಡ್ತಾರೆ.
ಹ್ಞೂ
ಆ ಕಾರ್ಡ್ ಮಾಡಿಸ್ಕೊಳ್ಳಿ. ಎಲ್ಲ ಇಲ್ಲಿ ಬಿಲ್ಡಿಂಗ್ ಕಟ್ಟೋ ಕೆಲಸ ಮಾಡ್ತೀರಾ?
ಹ್ಞೂ ಸರ್.
ಹಾಂ, ಅದೊಂದು ಗಾರೆ ಕೆಲಸ.
ಎಲ್ಲ ಗಾರೆ ಕೆಲಸ, ಬಿಲ್ಡಿಂಗ್ ಕೆಲಸಕ್ಕೆ ಹೋಗ್ತೀವಿ ಬಿಡು. ಹಾಂ, ಎರಡು ಒಂದೇ ಅವು.
ಹ್ಞೂ
ಬಿಲ್ಡಿಂಗ್ ಅಂದ್ರೆ ಒಂದೇ, ಗಾರೆ ಕೆಲಸ ಅಂದ್ರೆ ಒಂದೇ.
ಹಾಂ, ಆಯಿತು. ಅದೊಂದು ಕಾರ್ಡ್ ಮಾಡಿಸ್ಕೊಳ್ಳಿ. ಏನೇನು ಇಲಾಖೆ ಸೌಲಭ್ಯ ಇದೆ ಅದನ್ನು ತಗೊಳ್ಳಿ.
ಹಾಂ,
ಮಕ್ಕಳನ್ನೆಲ್ಲ ತಪ್ಪದಿರ ಶಾಲೆಗೆ ಕಳಿಸ್ಬೇಕು ನೀವು.
ಇಲ್ಲೇ ಕಳಿಸ್ತೀವಿ ಮೇಡಮ್.
ಹಾಂ,
ಬಡ್ಡಳ್ಳಿ ಚೆಟ್ಟಳ್ಳಿಗೆ ಹೋಗ್ತಾರೆ.
ಸರಿ, ಆಯಿತು. ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಮಕ್ಕಳು ಚೆನ್ನಾಗಿ ಓದಬೇಕು. ನೀವು ಅಷ್ಟೇ, ಇಲ್ಲಿ ಸ್ವಚ್ಛತೆಗೆ ಸ್ವಲ್ಪ ಪ್ರಾಮುಖ್ಯತೆ ಕೊಡಬೇಕು.
ಹೇಯ್.
ನೀವು ಶುಚಿತ್ವವನ್ನು ಕಾಪಾಡ್ಕೋಬೇಕು. ಸೊ ನಿಮಗೆಲ್ಲ ಇವತ್ತು ಇವರು ಸೋಲಾರ್ ಲೈಟನ್ನ ಕೊಡೋವಂಥ ವ್ಯವಸ್ಥೆ ಮಾಡಿದ್ದಾರೆ. ಅದು ಕಾರ್ಯ ಮುಂದುವರಿಲಿ.
ಅಂಗಾಂಗಗಳು ಅಂದ್ರೆ ಸರ್ ಹೇಳಿದ್ರಲ್ಲ, ಕಣ್ಣು, ಕಿಡ್ನಿ, ಹಾರ್ಟ್ ಇಂಥದನ್ನ ತೆಗೆದು ಬೇರೆಯವ್ರಿಗೆ ಮಾರಾಟ ಮಾಡೋದು. ಇದರಿಂದ ಅವರು ಹಣ ಸಂಪಾದನೆ ಮಾಡ್ಕೊಳ್ಳೋಂತ ಒಂದು ಗುಂಪು ಶುರುವಾಯ್ತು. ಇದು ಎಲ್ಲಾ ಕಡೆಗೂ ನಡೀತಾ ಇರುತ್ತೆ. ಅದನ್ನ ನಾವು ಎಚ್ಚರಿಕೆಯಿಂದ ಇರ್ಬೇಕು, ಮಕ್ಕಳನ್ನ ನಾವು ಎಚ್ಚರಿಕೆಯಿಂದ ನೋಡ್ಕೋಬೇಕು ಅಂತ. ಇದೇ ತರದಲ್ಲಿ ಒಂದು ಹೆಣ್ಣು ಮಗುವನ್ನ ನಂಬಿಸಿ ಕರ್ಕೊಂಡೋಗಿ ಆ ಮಗುವಿನ ಮೇಲೆ ಒಂದು ದಿನಕ್ಕೆ ಇಪ್ಪತ್ತು ಬಾರಿ ಅತ್ಯಾಚಾರವನ್ನ ಮಾಡಿರೋವಂಥದ್ದು ಈ ತರ ಎಲ್ಲ ನಡೀತಾ ಇರುತ್ತೆ. ಮತ್ತೆ ನಮ್ಮ ಮನೆಗಳಲ್ಲಿ ನಾವು ಮಕ್ಕಳನ್ನ ಹೇಗ್ ಬೆಳೆಸ್ಬೇಕಪ್ಪ ಅಂತಂದ್ರೆ, ನಮ್ಮ ಕಷ್ಟ ಸುಖ ಏನೇ ಇರ್ಲಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡ್ಬೇಕು. ನಮ್ಮ ಕಷ್ಟವನ್ನ ಅವ್ರಿಗೆ ಹೇಳ್ಕೊಂತ ಹೋದ್ರೆ ಅವ್ರೇನ್ ಮಾಡ್ತಾರೆ, ನಾವೆಲ್ಲ ಒಂದ್ ಕಡೆ ಹೋಗಿ ದುಡಿಯೋಣ, ನಾವ್ ಚೆನ್ನಾಗಿ ಹಣ ಸಂಪಾದನೆ ಮಾಡೋಣ ಅನ್ನೋ ಮನಸ್ಸು ಬಂದ್ಬಿಟ್ಟು ಯಾರ್ ಕರೀತಾರೆ ಅವ್ರ ಕಡೆಗೆ ಹೊರಡ್ಬಿಡ್ತಾರೆ. ಹಾಗಾಗದ್ ಬೇಡ. ನೀವೆಲ್ಲರೂ ಕೂಡ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.